ಮಾಡಲ್ಲ. ನನ್ನದೇ ಆದಂಥ ಮತದಾರರಿದ್ದಾರೆ. ನಾನು ಕನ್ನಡ ಪರ ಸಂಘಟನೆಯಿಂದ ಗುರುತಿಸ್ಕೊಂಡಿರುವಂಥ ವ್ಯಕ್ತಿ, ಗೋಶಾಲೆಗಳ ಅಭಿವೃದ್ಧಿ ಮಾಡಿರುವಂಥ ವ್ಯಕ್ತಿ. ನಾನು ನಾನೇ ತುಂಬ ಕೆಲಸಗಳು ಮಾಡ್ಕೊಂಬಂದಿದ್ದೀನಿ. ಚಿಕ್ಕಬಳ್ಳಾಪುರ ಲೋಕಸಭೆ ಏನು ಕ್ಷೇತ್ರಗಳು, ಎಂಟು ಕ್ಷೇತ್ರಗಳಿದ್ದಾವೆ, ಆ ಎಂಟು ಕ್ಷೇತ್ರಗಳಲ್ಲೂ ನನ್ನದೇ ಆದಂಥ ಒಂದು ಕೆಲಸ ಮಾಡ್ಕೊಂಬಂದಿದ್ದೀನಿ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗ್ಬೋದು, ಅವ್ರ ಮಕ್ಳ ಬುಕ್ಸಿಗಾಗ್ಬೋದು, ಮತ್ತು ಅವ್ರ ಕಷ್ಟ ಅಂತ ಬಂದಾಗ ನಾನು ಅವ್ರಿಗೆ ಸ್ಪಂದಿಸಿದ್ದೀನಿ. ಅದನ್ನು ಗುರ್ತಿಕೊಂಡು ನನಗೆ ಓಟ್ ಹಾಕ್ಸ್ತೀನಿ. ನನ್ನ ನನ್ನ ಈ ಸರಿ ಗೆಲ್ಲಿಸ್ಬೇಕು ಅಂತ ಜನ ನಿರ್ಧಾರ ಮಾಡಿದ್ದಾರೆ ಸರ್. ಅದರಿಂದ ನಾನು ಒಂದು ಧೈರ್ಯವಾಗಿದ್ದೀನಿ ಸರ್. ನನಗೂ ಅಂತ ಗೆಲ್ಲಿಸೋಂಥ ಕೆಲಸ ಮಾಡ್ತಾರೆ. ನಾನು ಸೋಲಿ ಗೆಲ್ಲಿ ಸರ್, ಸಮಾಜ ಸೇವೆ ಮಾಡ್ತೀನಿ ಸರ್. ಈಗ ಹದಿನೈದು ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಇನ್ನು ಮುಂದೆ ಸೇವೆ ಮಾಡಬೇಕಂತ ತಾಯಿ ಭುವನೇಶ್ವರಿ ತಾಯಿ ನಮಗೆ ಒಂದು ಕಲ್ಪಿಸ್ತಾ ಕಲ್ಪಿಸ್ತಾರಂತ ನನ್ನ ಒಂದು ಇದಿಲ್ಲ ಸರ್. ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಬಯಲುಸೀಮೆ ಆಗ್ಬೋದು, ಎತ್ತಿನಹೊಳೆ ಆಗ್ಬೋದು, ಈಗ ಶಿಕ್ಷಣ ಇದಾಗ್ಬೋದು, ಆರೋಗ್ಯದ ಆಗ್ಬೋದು, ನಮ್ಮ ರೈತರ ಸಮಸ್ಯೆಗಳಾಗ್ಬೋದು, ಇಂಥ ವಿಚಾರಕ್ಕಾಗಲಿ ನನ್ನ ಎಲ್ಲರೂ ಸೇರಿ ನನ್ನ ಮತದಾರರಾಗಿ ಮತದಾರರು ನನಗೆ ಓಟ್ ಹಾಕಿ ನನ್ನ ಗೆಲ್ಲಿಸಿದ್ರೆ ಇಷ್ಟೋ ಕೆಲಸ ನಾನು ಮಾಡ್ತೀನಿ ಅಂತ ತಮ್ಮ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ನಾನು ಹದಿನೈದು ವರ್ಷಗಳಿಂದ ಸೇವೆ ಮಾಡಿರೋನು, ಜನಗಳು ಗುರುತಿಸಿ ನನ್ನ ಗೆಲ್ಲಿಸ್ತಾರೆ ಅಂತ ನನಗೆ ಆ ವಿಶ್ವಾಸ ಇದೆ ಸರ್.